ನಮಸ್ಕಾರ. ರಾಷ್ಟ್ರದ ಅಗ್ರ ಕಾಗದ ಕಾರ್ಖಾನೆಗಳಲ್ಲಿ ಒಂದಾಗಿರುವಂತಹ ದಾಂಡೇಲಿಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆ CSR ಯೋಜನೆಯ ಮೂಲಕ ಸಾಕಷ್ಟು ಜನಪರ, ಶೈಕ್ಷಣಿಕ, ಸಾಮಾಜಿಕ, ಹೀಗೆ ಧಾರ್ಮಿಕ ಕೆಲಸ ಕಾರ್ಯಗಳನ್ನು, ಕಾರ್ಯಚಟುವಟಿಕೆಗಳನ್ನು ಮಾಡ್ತಾ ಇರುವಂಥದ್ದನ್ನು ನಾವು ಗಮನಿಸಿದ್ದೇವೆ. ಸರಿಸುಮಾರು 5,000ಕ್ಕೂ ಅಧಿಕ ಕಾರ್ಮಿಕರನ್ನು ಒಳಗೊಂಡಿರುವಂತಹ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆ ದಾಂಡೇಲಿಗೆ ಉಸಿರು ಮತ್ತು ದಾಂಡೇಲಿ ಜನತೆಯ ಜೀವನಾಡಿ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಪ್ರತಿ ವರ್ಷವೂ ಕೂಡ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆ ಜೂನ್ ತಿಂಗಳಲ್ಲಿ ದಾಂಡೇಲಿ ನಗರ ಹಾಗೂ ದಾಂಡೇಲಿ ನಗರದ ಸುತ್ತಮುತ್ತಲ ವಿದ್ಯಾರ್ಥಿಗಳಿಗೆ ರಿಯಾಯಿತಿ ದರದಲ್ಲಿ ನೋಟ್ ಪುಸ್ತಕಗಳನ್ನು ವಿತರಿಸುವಂತಹ ಒಂದು ಕಾರ್ಯವನ್ನು ಮಾಡ್ತಾ ಇದೆ. ಇದು ಶ್ಲಾಘನಾರ್ಹ ಕಾರ್ಯ. ರಿಯಾಯಿತಿ ದರ ಅಂತೇಳಿದ್ರೆ ಬಹುತೇಕ ಶೇಕಡ 50ರಿಂದ 40ರಿಂದ 50ರಷ್ಟು ಡಿಸ್ಕೌಂಟ್ ರೂಪದಲ್ಲಿ ಪುಸ್ತಕಗಳನ್ನು ಕೊಡುವಂತಹ ಪ್ರಕ್ರಿಯೆಯನ್ನು ಇಷ್ಟು ವರ್ಷಗಳವರೆಗೆ ನಡೆಸಿಕೊಂಡು ಬಂದಿದೆ. ಆದರೆ ಈ ವರ್ಷ ಮಾತ್ರ ವಿಭಿನ್ನ ರೀತಿಯಲ್ಲಿ ರಿಯಾಯಿತಿ ದರದಲ್ಲಿ ಪುಸ್ತಕಗಳನ್ನು ಕೊಡುವ ಒಂದು ಕಾಯಕದಲ್ಲಿ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆ ನಿರತವಾಗಿರುವಂಥದ್ದನ್ನು ನಾವು ಗಮನಿಸ್ತಾ ಇದ್ದೇವೆ. ಭಾಳ ನೋವಾಗುತ್ತೆ. ಈ ಬಾರಿ ರಿಯಾಯಿತಿ ದರ ಎನ್ನುವ ರೀತಿಯ ಒಂದು ಬೋರ್ಡನ್ನು ಹಾಕಿ ಮಾರ್ಕೆಟ್ ದರದಲ್ಲಿ ಪುಸ್ತಕಗಳನ್ನು ಕೊಡುವಂತಹ ಕಾರ್ಯಕ್ಕೆ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆ ಕೈ ಹಾಕಿರುವಂತಹದ್ದು ಖಂಡಿತವಾಗಿ ದಾಂಡೇಲಿಯ ಬಹಳಷ್ಟು ನಾಗರಿಕರಿಗೆ, ಜನರಿಗೆ, ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ತೀವ್ರ ಅಸಮಾಧಾನವನ್ನು ತಂದಿರುವಂಥದ್ದನ್ನು ನಾವು ಈ ಸಂದರ್ಭದಲ್ಲಿ ಉಲ್ಲೇಖಿಸಲೇಬೇಕು. ಕಾಗದ ಕಾರ್ಖಾನೆಯಲ್ಲಿ 92 ಪೇಜಿನ ಪುಸ್ತಕಕ್ಕೆ, ಒಂದು ಸ್ಮಾಲ್ ಸೈಜ್ ನೋಟ್ಬುಕ್, 92 ಸೈಜಿನ ಸ್ಮಾಲ್ ಸೈಜ್ ನೋಟ್ಬುಕ್ಕಿಗೆ 13 ರೂಪಾಯಿ ಇದ್ದರೆ, ಅದೇ ನೋಟ್ಬುಕ್ಕಿಗೆ ಮಾರ್ಕೆಟ್ನಲ್ಲಿ 15 ರೂಪಾಯಿ ಇದೆ. ಇನ್ನು ಕಾಗದ ಕಾರ್ಖಾನೆಯಲ್ಲಿ 172 ಪೇಜಿನ, 172 ಪೇಜಿನ ಸ್ಮಾಲ್ ಸೈಜ್ ನೋಟ್ಬುಕ್ಗೆ 23 ರೂಪಾಯಿ ಇದ್ದರೆ, ಹೊರಗಡೆ ಮಾರ್ಕೆಟ್ನಲ್ಲಿ ಅದಕ್ಕಿಂತಲೂ ಜಾಸ್ತಿ 200 ಪುಟದ ಪುಸ್ತಕಕ್ಕೆ ಕೇವಲ 24 ರೂಪಾಯಿ ದರವನ್ನು ಆಕರಣೆ ಮಾಡಲಾಗಿದೆ. ಇನ್ನು ಕಿಂಗ್ ಸೈಜ್ನ ಪುಸ್ತಕದಲ್ಲಿ 72 ಪೇಜಿನ ಕಿಂಗ್ ಸೈಜ್ ಪುಸ್ತಕಕ್ಕೆ ಕಾಗದ ಕಾರ್ಖಾನೆಯವರು 15 ರೂಪಾಯಿ ಆಕರಣೆ ಮಾಡಿದರೆ, ಮಾರ್ಕೆಟ್ನಲ್ಲಿ ಆ ಪುಸ್ತಕ 17 ರೂಪಾಯಿಗೆ ಸಿಗ್ತದೆ. ಇನ್ನು ಕಿಂಗ್ ಸೈಜ್ನಲ್ಲಿ 172 ಪುಟದ ಪುಸ್ತಕ 33 ರೂಪಾಯಿಗೆ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆ ನೀಡಿದರೆ, ಅದೇ ಪುಸ್ತಕ ಹೊರಗಡೆ ಮಾರ್ಕೆಟ್ನಲ್ಲಿ 33 ರೂಪಾಯಿಗೆ ಸಿಗ್ತದೆ. ಇನ್ನು ಹೊರಗಡೆ ಮಾರ್ಕೆಟ್ನಲ್ಲಿ 200 ಪೇಜಿನ ನೋಟ್ಬುಕ್ಕಿಗೆ, ಕಿಂಗ್ ಸೈಜ್ ನೋಟ್ಬುಕ್ಕಿಗೆ 37 ರೂಪಾಯಿಯನ್ನು ವಿಧಿಸಲಾಗಿದೆ. 37 ರೂಪಾಯಿಗೆ 200 ಪೇಜಿನ ಕಿಂಗ್ ಸೈಜ್ ನೋಟ್ಬುಕ್ ಸಿಗ್ತದೆ. ಇದರ ಜೊತೆ ಜೊತೆಗೆ ನೀವು ಗಮನಿಸಬೇಕು, ಕಾಗದ ಕಾರ್ಖಾನೆಯ ಕೊಡುವಂತಹ ನೋಟ್ಬುಕ್ಗಳು ಲೈಟ್ ವೆಯ್ಟ್ ಇರುವಂತಹ ಕವರಿಂಗ್ ಪೇಜ್ ಬೈಂಡ್ ಇರುತ್ತೆ. ಆದರೆ ಹೊರಗಡೆ ಮಾರ್ಕೆಟ್ನಿಂದ ತಗೊಳ್ಳುವಂತಹ ನೋಟ್ಬುಕ್ಗಳ ಬೈಂಡ್ ಅಂದರೆ ಪುಸ್ತಕದ ಮುಖ ಮತ್ತು ಬ್ಯಾಕ್ ಸೈಡ್ ಕವರ್ ಅದು ರಟ್ಟಿನ ಬೈಂಡ್ ಆಗಿರುತ್ತೆ. ಹಾಗಾಗಿ ಗುಣಮಟ್ಟದಲ್ಲಿ ಮತ್ತು ರೇಟಿನ ದರದಲ್ಲಿ ನಮಗೆ ಕಾಗದ ಕಾರ್ಖಾನೆಗಿಂತ ಹೊರಗಡೆ ಮಾರ್ಕೆಟ್ನಲ್ಲೇ ತಗೊಳ್ಳೋದು ವಾಸಿ ಎನ್ನುವಂಥದ್ದು ನಾವು ಹೇಳ್ಬೋದು. ಹಾಗಾಗಿ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯವರು ತಮ್ಮ ನಾಮಫಲಕದಲ್ಲಿ ಹಾಕಿರುವಂಥದ್ದು ಕಾಗದ ಕಾರ್ಖಾನೆಯ CSR ಯೋಜನೆಯಡಿ ರಿಯಾಯಿತಿ ದರದಲ್ಲಿ ನೋಟ್ಬುಕ್ಗಳನ್ನು ವಿತರಣೆ ಮಾಡ್ತೇವೆ ಅಂತ ಹೇಳಿದ್ದಾರೆ. ಹಾಗಾಗಿ CSR ಯೋಜನೆ ಅಡಿಯಲ್ಲಿ ನೋಟ್ಬುಕ್ಗಳನ್ನು ವಿತರಣೆ ಮಾಡುವಂಥವರು ಈ ರೀತಿ ಮಾರ್ಕೆಟ್ ದರದಲ್ಲಿ ವಿತರಣೆ ಮಾಡಿದರೆ ಖಂಡಿತವಾಗಿ ಅದು ಶೈಕ್ಷಣಿಕ ಕ್ಷೇತ್ರಕ್ಕೆ ಒಂದು ಕೊಡುಗೆ ನೀಡಿದಂತೆ ಆಗೋದಿಲ್ಲ. ಈ ಹಿನ್ನೆಲೆಯಲ್ಲಿ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯವರು ಇನ್ನಾದರೂ ಎಚ್ಚೆತ್ತುಕೊಂಡು 50%ರಷ್ಟು ರಿಯಾಯಿತಿ ದರದಲ್ಲಿ ಆದರೂ, ನಿಜವಾಗಿ ಹೇಳಬೇಕು ಅಂತಿದ್ರೆ ಅವರು ದಾಂಡೇಲಿಯ ಜನತೆಯ, ದಾಂಡೇಲಿಯ ಮಕ್ಕಳಿಗೆ ಉಚಿತವಾಗಿ ನೋಟ್ಬುಕ್ಗಳನ್ನು ವಿತರಣೆ ಮಾಡಬೇಕು. ಆದರೂ 50%ರಷ್ಟು ರಿಯಾಯಿತಿ ದರದಲ್ಲಿ ಆದರೂ ನೋಟ್ಬುಕ್ಗಳನ್ನು ವಿತರಣೆ ಮಾಡಲು ಅಗತ್ಯ ಕ್ರಮವನ್ನು ಕೈಗೊಳ್ಳಬೇಕು ಅಂತೇಳಿ ಈ ಮೂಲಕ ನಾನು ಅತ್ಯಂತ ವಿನಮ್ರವಾಗಿ ವಿನಂತಿಸ್ತಾ ಇದ್ದೇನೆ.